ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವ ಸ್ವಾಮಿ.
ಮಣ್ಣಿಗೆ ಹೊಸ್ಕೊಳ್ಳೋಕೆ ನಾವು ವ್ಯವಸ್ಥೆ ಮಾಡ್ಕೊತೀವಿ. ಬೆಳಗ್ಗೆ ಜೆ ಸಿ ಬಿನೂ ವರ್ಕ್ ಮಾಡಿದೆ, ಮಂಜಣ್ಣ ಅಂತ ಮಾಡಿದ್ದಾರೆ. ಹಾಗೂ ನಿಮ್ಗೆ ಏನಾದ್ರು ಮಳೆ ಬಂತು, ನೀರು ಸ್ಟಾಗ್ನೆಂಟ್ ನಿಂತ್ಕೊಂತಂದ್ರೆ ಒಂದೊಂದು ರೋಡ್ ನಿಮಗೆ ಮಣ್ಣು ಹಾಕ್ಸ್ಕೊಳ್ಳೋ ವ್ಯವಸ್ಥೆ ಮಾಡ್ತೀವಿ. ಸೊ ಇದಿಷ್ಟು ಕಾರ್ಪೊರೇಷನ್. ನಮ್ಮ ಕಡೆಯಿಂದ ನೀವು ಪ್ಲಾಸ್ಟಿಕ್ ಬಳಸಂಗಿಲ್ಲ. ಅದರ್ ದ್ಯಾನ್ ಗ್ರೀನ್ ಕ್ರ್ಯಾಕರ್ಸ್ ಯಾವುದು ಯೂಸ್ ಮಾಡಂಗಿಲ್ಲ.
ಗ್ರೀನ್ ಕ್ರ್ಯಾಕರ್ಸ್ ಯೂಸ್ ಮಾಡಬೇಕು.
ಅದೇ other than green crackers other than green crackers ಯಾವುದು ಯೂಸ್ ಮಾಡಂಗಿಲ್ಲ. ಇದನ್ನ ನಿಮ್ಗೆ ಡೈರೆಕ್ಷನ್ಸ್ ಕೊಡಬೇಕಾಗಿತ್ತು, ಕೊಟ್ಟಿದ್ದೀವಿ. ಡಸ್ಟ್ಬಿನ್ ವ್ಯವಸ್ಥೆ ಬೇಕು ಅಂದ್ರೆ ನಾಲ್ಕು ಕೊಟ್ಟು ಕಳಿಸ್ತೀವಿ, ಇಲ್ಲ ಇಲ್ಲೇ ಇಟ್ಕೊಳ್ಳಿ, ಆಟೋ ಕಳಿಸ್ತೀವಿ. ಏನಾದ್ರು ಇದೆಯಾ ನಿಮ್ಮದು?
ಬೆಳಿಗ್ಗೆ ಹೊತ್ತು ಒಂಚೂರು ಕ್ಲೀನಿಂಗ್ಗೆ ಒಂಚೂರು
ಇದೆ, ಇಬ್ರು ಇಬ್ರು ಬರ್ತಾರೆ.
ಹೋದ ವರ್ಷ ಒಬ್ರು ಬಂದಿರಲಿಲ್ಲ.
ಇಲ್ಲ ಇಲ್ಲ, ಈ ಸರಿ ವ್ಯವಸ್ಥೆ ಮಾಡಿದೀವಿ. ಎರಡು ಆಟೋ ಕಳಿಸ್ಕೊಡ್ತೀವಿ. ಎರಡು ಆಟೋನು ಶಿಫ್ಟಲ್ಲೇ ಇರುತ್ತೆ. ನಿಮಗೆ ಮಧ್ಯಾಹ್ನ ಶಿಫ್ಟಲ್ಲೂ ಇರುತ್ತೆ, ಬೆಳಗ್ಗೆ ಶಿಫ್ಟಲ್ಲೂ ಇರುತ್ತೆ. ಯಾರು ಆಟೋ ಬರ್ತಾರೆ ಅಂದ್ಬಿಟ್ಟು ಅಧ್ಯಕ್ಷರಿಗೆ ಒಂದು ಮೆಸೇಜ್ ಹಾಕಿರ್ತೀವಿ, ನೀವು ಇದು ಮಾಡ್ತೀವಿ.
ಇನ್ನೇನಾದ್ರು ಇದೆಯಾ ಮುಂದೆ?
ಏನಾದ್ರು ಇದ್ರೆ ಕೇಳಂಗಿದ್ರೆ ಕೇಳಿ.
ಇನ್ನೇನಾದ್ರು ಬೇಕಾದ್ರೆ ಕೇಳಿ.
ಏನು ಪ್ರಾಬ್ಲಮ್ ಇಲ್ಲ ಅಲ್ವಾ? ನಾವು ಆಫೀಸಲ್ಲಿ ಕರೀಬೇಕಿತ್ತು, ಬಟ್ ಅಲ್ಲಿ ಯಾರು ಸ್ಟಾಫೇ ಇಲ್ಲ, ಎಲ್ಲ ಸೆನ್ಸಸ್ ಎಲ್ಲ ಮಾಡ್ತಿದ್ದಾರೆ. ಹಾಗಾಗಿ ಇಲ್ಲೇ ಕರೆದು ಇದು ಮಾಡ್ತೀವಿ. ಏನೇ ಇದ್ರು ನಿಮ್ಮ ಗ್ರೂಪಲ್ಲಿ ಮೆಸೇಜ್ ಹಾಕಿ, ಇಲ್ಲ ನಮ್ಮ ಕೃಷ್ಣ ಇರ್ತಾರೆ ಸೀನಿಯರ್ ಅಂತ. ಬಟ್ ಮೀಡಿಯಾದಲ್ಲಿ ಕವರ್ ಆದಾಗ ಯಾರು ಪ್ಲಾಸ್ಟಿಕ್ ಯೂಸ್ ಮಾಡೋದು, ಇನ್ನೊಂದು ಮಾಡೋದು ದಯವಿಟ್ಟು ಮಾಡಿ. ನಾವು ಬರೋದು, ಸೀಸ್ ಮಾಡೋದು, ನಿಮಗೂ.
ಜನತೆಗೆ ದೀಪಾವಳಿ ಹಬ್ಬದ ಶುಭಾಶಯಗಳನ್ನ ಕೋರ್ತಾ, ಪಟಾಕಿ ಮನೆ ಅಂತ ಅಂದ್ರೆ ಇಲ್ಲಿ ನಮ್ಮ ಹತ್ರ ಈ ಸಲ ಎಲ್ಲರೂ ಗ್ರೀನ್ ಕ್ರ್ಯಾಕರ್ಸ್, ಒಟ್ಟು ಜೆ ಕೆ ಗ್ರೌಂಡ್ ಅಲ್ಲಿ ಹತ್ತೊಂಬತ್ತು ಸ್ಟಾಲ್ಗಳಿದೆ. ಎಲ್ಲರ ಹತ್ರ ಗ್ರೀನ್ ಕ್ರ್ಯಾಕರ್ಸ್, ಹಸಿರು ಪಟಾಕಿಗಳೇ ದೊರೆಯುತ್ತಿರೋದು ಮೇಡಮ್. ಈ ಸಲ ನಮ್ದು ಸ್ಟಾಲ್ ನಂಬರ್ ತ್ರೀ, ಮಲೆ ಮಹದೇಶ್ವರ ಪಟಾಕಿ ಮನೆ ಅಂತ ಹೇಳಿ, stall number three madam. Sir, ನಿಮಗೆ ಇಲ್ಲಿ ಎಲ್ಲ ಶಿವಕಾಶಿಯಿಂದ ತರಿಸಿರೋದು ಪ್ರಾಡಕ್ಟ್ಗಳು. ಈ ಸಲ ಯಾವುದೇ ತರದ ವಾಯು ಮಾಲಿನ್ಯ ಆಗಂತ ಪಟಾಕಿ ಯಾವುದೂ ಇಲ್ಲ. ಈ ಸಲ ಎಲ್ಲ ಹಸಿರು ಪಟಾಕಿ ಅಂಡ್ ಗ್ರೀನ್ ಕ್ರ್ಯಾಕರ್ಸ್ ಏನಿದೆ ಎಲ್ಲ ಪಟಾಕಿನೂ ಅದೇ. ಚಿಕ್ಕ ಮಕ್ಕಳಿಂದ ಹಿಡಿದು ದೊಡ್ಡವರವರೆಗೂ ಹೊಡೆಯುವಂತ ಪಟಾಕಿಗಳು ಎಲ್ಲ ಫ್ಯಾನ್ಸಿ ಐಟಮ್ಗಳು. ಈ ಸರಿ ಜಾಸ್ತಿ ಮಕ್ಕಳಿಗಾಗಿ ಪ್ರಿಫರೆನ್ಸ್ ಮಾಡಿ ಫ್ಯಾನ್ಸಿ ಐಟಮ್ಗಳು ತರಿಸಿದೀವಿ. ಐದು ವರ್ಷದಿಂದ ನಾವು ಇಲ್ಲಿ ಸ್ಟಾಲ್ ಮಾಡಿಕೊಂಡು ಬಂದಿದ್ದೀವಿ ಮೇಡಮ್.
ಪ್ರತಿ ವರ್ಷ ಇದೊಂದು ಈ ತರ
ಕಾರ್ಪೊರೇಷನ್ ಇಂದ ಬಂದು ಎಲ್ಲಾ ತರದ ಜಾಗೃತಿ ಮೂಡಿಸಿ ಅವರ ಸೂಚನೆ ಮೇರೆಗೆ ನಾವು ಪಟಾಕಿ ಸ್ಟಾಲ್ನ ನಡ್ಸ್ಕೊಂಡು ಹೋಗ್ತಾ ಇದ್ದೀವಿ ಮೇಡಮ್.
ಏನೇನ್ ಹೇಳಿ?
ಸೂಚನೆಗಳು ಮೊದಲನೇದಾಗಿ ಪ್ಲಾಸ್ಟಿಕ್ ಯೂಸ್ ಮಾಡಬಾರ್ದು. ಎರಡನೇದು ಯಾವುದೇ ತರದ ವಾಯು ಮಾಲಿನ್ಯ, ಶಬ್ದ ಮಾಲಿನ್ಯ, ಪೊಲ್ಯೂಷನ್ ಆಗಂತ ಪಟಾಕಿ ಯೂಸ್ ಮಾಡಬಾರ್ದು ಅಂತ ಹೇಳಿದ್ದಾರೆ. ಇನ್ ಪ್ರತಿ ಸ್ಟಾಲ್ ಮುಂದೆನೂ ವಾಟರ್ ಇಟ್ಕೋಬೇಕು ಹಾಗೂ ಎಂ ಸ್ಯಾಂಡ್ ಮತ್ತೆ ಫೈ ಫೈರ್ದು ಏರ್ದು ಇದು ಬರುತ್ತೆ, ಅದನ್ನೆಲ್ಲ ಇಟ್ಕೊಳಕ್ ಹೇಳಿ ಸೂಚನೆ ಮೇರೆಗೆ ನಾವೆಲ್ಲ ಇಟ್ಟಿದ್ದೀವಿ ಮೇಡಮ್.
ಪ್ರತಿ ಸ್ಟಾಲ್ ಮುಂದೆ ವಾಟರ್.
ರಿಯಾಯಿತಿ ಎಲ್ಲಾ ತರದ ಒಂದು ಸೆವೆಂಟಿ ಪರ್ಸೆಂಟ್ ರಿಯಾಯಿತಿ ದರದಲ್ಲಿ ಪಟಾಕಿ ಕೊಡ್ತಾ ಇದೀವಿ.
ಈಗ ಜಾಸ್ತಿ.
ಮೇಡಮ್, ಇದು ಏನು ಅಂತಂದ್ರೆ ಹಿಂದೆ ಇದ್ದಿದ್ದ ಪಟಾಕಿ ಏನಿತ್ತು ಆ ಪಟಾಕಿ ಅದು ಹಸಿರು ಪಟಾಕಿ ಇರ್ತಿರ್ಲಿಲ್ಲ. ಈಗ ನಾವು ಹಸಿರು ಪಟಾಕಿನೇ ನಾವು ಜೋಡಿಸಿರೋದು. ಇದು ಯಾವುದೇ ರೀತಿಯಾದಂತಹ ವಾಯು ಮಾಲಿನ್ಯ ಯಾವುದೇ ರೀತಿಯಾಗೂ ಹಾಳಾಗಂತದ್ದು ಯಾವುದೂ ಇಲ್ಲ. ಪರಿಸರ ಸ್ನೇಹಿ ಏನು ಪಟಾಕಿನೇ ಎಲ್ಲ ಯೂಸ್ ಮಾಡಿದ್ರೆ ಯಾವುದೇ ಬಾರ್ ಕೋಡ್ ನ ನೀವು ಓಪನ್ ಮಾಡಿ ನೋಡಿದ್ರೆ ಗ್ರೀನ್ ಕ್ರ್ಯಾಕರ್ಸ್ ಏನಿದೆ ಅದೇ ನಮ್ಮ ಸ್ಟಾಲ್ ಅಲ್ಲಿ ಇರ್ಬೋದು. ಪ್ರತಿ ಹತ್ತೊಂಬತ್ತು ಸ್ಟಾಲಲ್ಲೂ ಹಸಿರು ಪಟಾಕಿನೇ ಯೂಸ್ ಮಾಡಿ ಈ ವರ್ಷ ನಾವು ಎಲ್ಲಾನು ವ್ಯಾಪಾರ ಮಾಡ್ತಾ ಇರೋದು ಮೇಡಮ್. ಇವತ್ತು ಸುರ್ಸುರ್ ಬತ್ತಿಯಿಂದ ಹಿಡಿದು ಟೂ ಫಾರ್ಟಿ ಶಾರ್ಟ್ಸ್ ತನಕನೂ ಇದೆ. ಹಂಡ್ರೆಡ್ ವಾಲ ಇದೆ, ತೌಸಂಡ್ ವಾಲ ಇದೆ, ಟೂ ತೌಸಂಡ್ ವಾಲ ಇದೆ, ಟೆನ್ ತೌಸಂಡ್ ವಾಲ ಇದೆ. ಪ್ರತಿ ಒಂದು ಇವತ್ತು ಫ್ಲವರ್ ಪಾಟ್ಗಳು ಬಿಗ್ ಸ್ಮಾಲ್ ಅಂತ ಇದೆ. ತಿರ್ಗಾ ಕೃಷ್ಣನ್ ಚಕ್ರ ಹಿಂದೆ ಏನಿತ್ತು ಆ ತರದ್ದು, ಲಕ್ಷ್ಮೀ ಪಟಾಕಿ ಎಲ್ಲಾದ್ರದ್ರ ಮೇಲೆ ನೀವು ಹಸಿರು ಏನ್ ಸಿಂಬಲ್ ಇದೆ ಅದನ್ನೇ ನಾವು ಯೂಸ್ ಮಾಡಿ ಆ ಪಟಾಕಿನೇ ಮಾರಾಟ ಮಾಡ್ತಾ ಇರೋದು. ವಿಶೇಷವಾಗಿ ನಾವು ಸ್ಟ್ಯಾಂಡರ್ಡ್ ಮತ್ತೆ ವನಿತಾ ಅಂತಿದೆ, ಅದರಲ್ಲಿ ನಾವು ವನಿತಾನ ಜಾಸ್ತಿ ಯೂಸ್ ಮಾಡಿದೀವಿ. ವನಿತಾ ಅಂತ ಇದು ಬ್ರ್ಯಾಂಡ್ ತುಂಬಾ ಚೆನ್ನಾಗಿದೆ. ಈ ಬ್ರ್ಯಾಂಡ್ ನೀವು ಯೂಸ್ ಮಾಡೋದು ಮಕ್ಕಳಿಗೆ ಯಾವುದೇ ರೀತಿಯಾದಂತ ಹಾನಿ ಆಗಲ್ಲ, ಯಾವುದೇ ರೀತಿಯಾದಂತ ಹಾನಿ ಆಗದೆ ಇರತಕ್ಕಂತ ಇದು. ಇದು ನೋಡಿ ಯಾಹೂ ಕಾಂಟನ್ ಅಂತ ಮಕ್ಕಳಿಗೆ ಯಾವುದೇ ರೀತಿಯಾದಂತ ಯಾವುದು ತೊಂದರೆ ಆಗದೆ ಇರೋ ರೀತಿ ಇದನ್ನ ತಯಾರಿಸಿರೋದು, ಏನು ಆಗಲ್ಲ ಆ ರೀತಿನೇ ತಯಾರಿಸಿರೋದು. ಆದ್ರೂ ಮುನ್ನೆಚ್ಚರಿಕೆ ಕ್ರಮವಾಗಿ ನಾವು ಮಕ್ಕಳ ಜೊತೆ ದೊಡ್ಡವರಿದ್ದಿ ಪಟಾಕಿ ಹೊಡ್ಸೋದು ಒಂದು ಉತ್ತಮ ಅಂತ ನಾನು ಪಟಾಕಿ ಹಂಡ್ರೆಡ್ ರುಪೀಸ್ ಸರ್.
ಸರ್, ಎಷ್ಟು ದಿನ ಕೇಳಿದ್ವಿ?
ಸರ್, ನಾವು ಏಳು ದಿನ ಕೇಳಿದ್ವಿ, ಏಳು ದಿನ ಕೇಳಿದ್ವಿ. ಆರು ದಿನ ಅವರು ಪರ್ಮಿಷನ್ ನ ಪೊಲೀಸ್ ಇಲಾಖೆಯವರು ಇರ್ಬೋದು, ನಗರ ಪಾಲಿಕೆಯವರು ಇರ್ಬೋದು, ಎಲ್ಲಾ ತರ ರೀತಿಯಾದಂತ ಸೂಚನೆ ಇರ್ಬೋದು, ಅವರು ಮೀಟಿಂಗ್ ಇರ್ಬೋದು, ಎಲ್ಲಾನು ಮಾಡಿದ್ದಾರೆ. ಫೈರ್ ಫೈರ್ ಬ್ರಿಗೇಡ್ ಅವರು ಇರ್ಬೋದು, ಪ್ರತಿಯೊಬ್ಬರು ಕೂಡ ಎಲ್ಲ ಮೀಟಿಂಗ್ ಮಾಡಿ ಅವ್ರು ಏನ್ ಗೈಡ್ಲೈನ್ಸ್ ಕೊಟ್ಟಿದ್ದಾರೆ, ಆರು ದಿನ ವ್ಯಾಪಾರ ಮಾಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ಇಪ್ಪತ್ತೆರಡನೇ ತಾರೀಕು ಹಬ್ಬ, ರಾತ್ರಿ ಹನ್ನೊಂದು ಗಂಟೆ ತನಕನೂ ವ್ಯಾಪಾರ ಮಾಡಲಿಕ್ಕೆ ಅವಕಾಶ ಕೊಟ್ಟಿದ್ದಾರೆ. ನಾವು ಅದೇ ರೀತಿ ಅವ್ರು ಏನು ಸೂಚನೆ ಕೊಟ್ಟಿದ್ದಾರೆ ಅದೇ ರೀತಿ ಹತ್ತೊಂಬತ್ತು ಸ್ಟಾಲ್ ಅವರು ನಾವು ಎಲ್ಲಾ ರೀತಿ ಏನು ನಮಗೆ ಮುನ್ನೆಚ್ಚರಿಕೆ ಕ್ರಮವಾಗಿ ಏನೇನ್ ಬೇಕು ಪ್ರತಿಯೊಂದುವೇ ಮುನ್ನೆಚ್ಚ ಮುಂಜಾಗ್ರತಾ ಕ್ರಮವಾಗಿ ಎಲ್ಲ ಅಳವಡಿಸಿಕೊಂಡು ನಾವು ವ್ಯಾಪಾರವನ್ನು ಮಾಡ್ತಾ ಇದ್ದೀವಿ. ಬೆಳಿಗ್ಗೆ ಒಂಬತ್ತು ಗಂಟೆಯಿಂದ ರಾತ್ರಿ ಹತ್ತು ಗಂಟೆ ತನಕ ನಮಗೆ ವ್ಯಾಪಾರ ಮಾಡಲಿಕ್ಕೆ ಅವಕಾಶ ಕೊಟ್ಟಿದ್ದಾರೆ. ಇಲ್ಲ, ನಾಡಿನ ಸಮಸ್ತ ಜನತೆಗೆ ದೀಪಾವಳಿ ಹಬ್ಬದ ಶುಭಾಶಯಗಳು. ಅದೇ ರೀತಿ ಎಲ್ಲರೂ ಹಿಂದೆ ಪಟಾಕಿಯಿಂದ ಏನ್ ಹಾನಿ ಆಗಲ್ಲ. ಈ ನಮ್ಮ ಪಟಾಕಿ ಈ ಸಲ ಏನ್ ತರಿಸಿದೀವಿ ಎಲ್ಲಾ ಸ್ಟಾಲ್ ಇರ್ಬೋದು, ಇಡೀ ಮೈಸೂರಲ್ಲಿ ಯಾವ್ಯಾವ ಪಟಾಕಿ ಸ್ಟಾಲ್ ಇದೆ ಎಲ್ಲರೂ ಹಸಿರು ಪಟಾಕಿಯನ್ನು ಯೂಸ್ ಮಾಡ್ತಾ ಇರೋದು. ಯಾವುದೇ ರೀತಿಯಾದಂತಹ ಶಬ್ದ ಮಾಲಿನ್ಯ ಆಗಿರ್ಬೋದು, ವಾಯು ಮಾಲಿನ್ಯ ಆಗಿರ್ಬೋದು, ಯಾವುದೇ ಹಾಳಾಗ ರೀತಿಯಾಗಿ ತಯಾರಿಸಿರೋದು. ದಯಮಾಡಿ ಎಲ್ಲಾ ಜನತೆ ಬಂದು ಪಟಾಕಿನ ವ್ಯಾಪಾರ ಮಾಡಿ, ದಯವಿಟ್ಟು ನಮಗೂ ನೀವು ಸಹಕರಿಸಿ. ಅದ್ರ ಜೊತೆಯಲ್ಲಿ ಯಾವುದೇ ರೀತಿಯಾದಂತಹ ಹಾನಿ ಆಗಲ್ಲ. ಅದ್ರ ಜೊತೆಗೆ ನಾನು ಹೇಳೋದೇನು ಅಂತಂದ್ರೆ, ಮುನ್ನೆಚ್ಚರಿಕೆ ಕ್ರಮವಾಗಿ ಹಂಗ ಅಂದ್ಬಿಟ್ಟು ಯಾವ್ದು ಹಾನಿ ಆಗಲ್ಲ ಅಂದ್ಬಿಟ್ಟು ಬಾಂಬ್ನ ಕೈಲಿ ಹಿಡ್ಕೊಳಕ್ಕಾಗಲ್ಲ. ಆ ಬಾಂಬ್ನ ಕೈಲಿ ಹಿಡ್ಕೊಳ್ಳದೆ ರೀತಿಯಲ್ಲಿ ಯಾವ ರೀತಿ ಇದ್ ಮಾಡ್ಬೇಕು, ಅದ್ರಗೂ ಜೊತೆ ಗಂಧದ ಕಡ್ಡಿ ಏನಿದೆ ಈಗ ದೊಡ್ಡ ದೊಡ್ಡದು ಒಂದೂವರೆ ಅಡಿದು ಎರಡು ಅಡಿದು ಗಂಧದ ಕಡ್ಡಿ ಇದೆ. ಆ ಗಂಧದ ಕಡ್ಡಿನ ಯೂಸ್ ಮಾಡಿ ಅದನ್ನ ಪಟಾಕಿ ಹಚ್ಚುವಂತ ಕೆಲಸವನ್ನು ಮಾಡಿ ಯಾವುದೇ ರೀತಿ ಯಾರಿಗೂ ಹಾನಿ ಆಗಲ್ಲ, ನಮಗೂ ಕೂಡ ವ್ಯಾಪಾರ ಆಗ್ತದೆ. ನೀವು ಅದಕ್ಕೆ ಸಹಕರಿಸಿ ಅಂತ ಈ ಮೂಲಕ ಮನವಿಯನ್ನು ಮಾಡ್ತಾ ಇದ್ದೇನೆ.
ಜನರಿಗೆ ತಗೊಳೋದ್ ತಗೊಳ್ಳೋದ್ ಜೊತೆಗೆ ಜಾಗೃತಿ ಮೂಡಿಸ್ತಿದ್ದೀರಾ, ಅದ್ರ ಬಗ್ಗೆ ಹೇಳಿ.
ನನ್ನ ಹೆಸರು ಮೆರ್ವೇಗೌಡ ಅಂತ. ನಾನು ಮೈಸೂರು ಪಟಾಕಿ ವರ್ತಕ ಮಾರಾಟಗಾರರ ಸಂಘದ ಅಧ್ಯಕ್ಷರು. ಆ, ನನ್ನ ಹತ್ರ ಈಗ ಸ್ಟ್ಯಾಂಡರ್ಡು, ವನಿತಾ ಮತ್ತು ಎಲ್ಲ ಥರನೂ ಐಟಮ್ ಇದೆ ಪ್ರತಿಯೊಂದುವೆ.
ಈ ಕಡೆ ಕ್ಯಾಮ್ರಾ.
ಆ, ಸರ್ಕಾರ ಏನು ಗೈಡ್ಲೈನ್ಸ್ ಮಾಡಿದ್ದಾರೆ, ಹಸಿರು ಪಟಾಕಿನೇ ಮಾರಬೇಕು ಅಂತ, ಪ್ರತಿಯೊಂದು ಹಸಿರು ಪಟಾಕಿನೂ ನನ್ನ ಅಂಗಡೀಲಿ ಸಿಗುತ್ತೆ. ಬೇರೆ ಅನದರ್ಸ್ ಕಂಪ್ನಿ ಐಟಮ್ ಯಾವುದೂ ಸಿಗಲ್ಲ. ಆ, ಕರ್ನಾಟಕ ಜನತೆಗೆ ಅಡ್ವಾನ್ಸ್ ಆಗಿ ದೀಪಾವಳಿ ಹಬ್ಬದ ಶುಭಾಶಯಗಳು. ದಯವಿಟ್ಟು ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ನಮ್ಮಂಥವ್ರನ್ನ ನೀವು ಬೆಳೆಸಬೇಕು. ನಮ್ಮ ಮೈಸೂರಾಗಲಿ, ಕೆ ಆರ್ ನಗರ, ಕೆ ಆರ್ ಪೇಟೆ, ಮಂಡ್ಯ, ಅಲ್ಲಿಂದೆಲ್ಲ ಬಂದು ಜನ ಪಟಾಕಿ ಪರ್ಚೇಸ್ ಮಾಡ್ತಾರೆ. ಜೆ ಕೆ ಗ್ರೌಂಡ್ ಒಳಗಡೆ ಸುಮಾರು ನಾನು ಹದಿನಾರು ವರ್ಷದಿಂದ ನಾನು ನೋಡ್ತಾ ಇದ್ದೀನಿ, ಜನ ಬರ್ತಾರೆ ಇಲ್ಲಿ. ಹಾಗಾಗಿ ಬಂದು ನಮ್ಗೆ ಹೆಚ್ಚಿನ ಸಂಖ್ಯೆಯಲ್ಲಿ ಪ್ರೋತ್ಸಾಹಿಸಿ ಪಟಾಕಿನ ಪರ್ಚೇಸಿಂಗ್ ಮಾಡಿ ಮಾಡಬೇಕು. ತಗೊಂಡೋಗೋದ್ಕಿಂತ ಮುಖ್ಯವಾಗಿ ಆ ಮಕ್ಕಳಿಗೆ ಪಟಾಕಿ ಹೊಡಿಸ್ಬೇಕಾದ್ರೆ ಜಾಗೃತವಾಗಿ ಮಕ್ಳ ಕೈಯಲ್ಲಿ ನೀವೇ ದೊಡ್ಡವರು ನಿಂತು ಪಟಾಕಿನ ಹೊಡೆಸ್ಬೇಕು. ದಯವಿಟ್ಟು ನಮ್ಮ ಹಿಂದೂ ಹಬ್ಬನ ಜಾಸ್ತಿ ಜೋರಾಗಿ ಮಾಡೋಣ. ದಯವಿಟ್ಟು ಬನ್ನಿ, ಪರ್ಚೇಸ್ ಮಾಡಿ.
ಕಳೆದ ಬಾರಿಗಿಂತ ಈ ಬಾರಿ ಯಾವ ಥರ ಸ್ಪೆಷಲ್ ಇದೆ ಏನು?
ಮೇಡಮ್, ಕಳೆದ ಬಾರಿ ಒಂದು ಒಂದು ಪದಾರ್ಥ ಬಂದಿದ್ರೆ, ಈ ಬಾರಿ ವನಿತಾದವರು, ವನಿತಾ ಅನ್ನೋ ಕಂಪ್ನಿ ಶಿವಕಾಶಿ ಒಳಗಡೆ ಒಂದಿಲ್ಲ ಅಂದ್ರೆ ಒಂದು ಹದಿನೈದರಿಂದ ಇಪ್ಪತ್ತು ಥರ ವೆರೈಟಿ ಫ್ಯಾನ್ಸಿ ಐಟಮ್ನ ಬಿಟ್ಟಿದ್ದಾರೆ. ಹದಿನೈದರಿಂದ ಇಪ್ಪತ್ತು. ಯಾವುದು ಡಮ್ಮನ್ನ ಪಟಾಕಿ ಯಾವುದು ಇಲ್ಲ ಅವ್ರ ತಾವು. ಬರೀ ಲೇಡೀಸು, ಮಕ್ಳುಗಳು ಇದನ್ನೇ ಯೂಸ್ ಯೂಸ್ ಮಾಡೋಂಥ ಪದಾರ್ಥಗಳು ಒಂದು ಇಪ್ಪತ್ತು ಥರ ಬಿಟ್ಟಿದ್ದಾರೆ. ಒಂದು ರೀತಿ ಎರಡು ರೀತಿ ಅಲ್ಲ. ಇಲ್ಲಿರೋದೆಲ್ಲ ಕೆಳಗಡೆ ಇರೋದೆಲ್ಲ ಅದು ವನಿತಾ ಕಂಪ್ನಿಯವರೇ. ತುಂಬ ಚೆನ್ನಾಗಿದೆ. ರೇಟ್ ಜಾಸ್ತಿ ಆದರೂ ಅವ್ರ ತಾವು ತುಂಬ ಐಟಮ್ ಚೆನ್ನಾಗಿದೆ. ಜನ ತಗೊಂಡೋಗಿ ಪಟಾಕಿ ಹೊಡಿಲಿಲ್ಲ, ನಮಗೆ ಶಾಪ ಹಾಕೋದು ಅವೆಲ್ಲ ಈ ವರ್ಷ ಮಾಡೋಂಗಿಲ್ಲ ಯಾರೂ. ಅವರೇ ಪದೇ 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 ಬಂದು ಪರಿಚಯ. ಈಗಾಗಲೇ ಬೆಳಗ್ಗೆಯಿಂದನೇ ಸುಮಾರು ಇಲ್ಲ ಅಂದ್ರೂ ನಾವು ನೋಡೇ ಇರಲಿಲ್ಲ ಹಬ್ಬ ಐದು ದಿನ ಅಂತ ಇಷ್ಟೊಂದು ವ್ಯಾಪಾರನ ನಾವು ನೋಡಿರಲಿಲ್ಲ. ಜೆ ಕೆ ಗ್ರೌಂಡ್ಗಳು ತುಂಬ ಜನ ಬಂದು ಪರ್ಚೇಸ್ ಮಾಡ್ತಾಯಿದ್ದಾರೆ.
ಈ ಸರಿ ಒಳ್ಳೆ
ಈ ಸರಿ ಒಳ್ಳೆ ವ್ಯಾಪಾರನೂ ಆಗ್ತಾಯಿದೆ. ಮತ್ತು ನಮ್ಮ ಮೈಸೂರು ನಗರ ಪೊಲೀಸವರು ತುಂಬ ಸಹಾಯ ಮಾಡಿದ್ದಾರೆ. ಕಮಿಷನರು, ಕಾರ್ಪೊರೇಷನ್ ಕಮಿಷನರ್ ಅವರು ಬೇಗ ಲೈಸೆನ್ಸ್ ಕೊಟ್ಟಿದ್ದಾರೆ. ಪ್ರತಿ ವರ್ಷವೂ ತ್ರೀ ಡೇಸು ಇಲ್ಲ ಟೂ ಡೇಸ್ ಕೊಡ್ತಾಯಿದ್ರು ನಮಗೆ. ಈಗ ಫೈವ್ ಡೇಸ್ ಕೊಟ್ಟಿದ್ದಾರೆ. ಫೈರ್ ಇಂಜಿನು, ಕಾರ್ಪೊರೇಷನು, ಮುಖ್ಯವಾಗಿ ಆರಕ್ಷಕರು ಅಂದರೆ ನಮ್ಮ ಪೊಲೀಸು ಕಮಿಷನರು, ಇಲ್ಲಿ ಎ ಸಿ ಪಿ ಮತ್ತು ಡಿ ಸಿ ಪಿ ಮೇಡಮ್ ಅವರು, ಮತ್ತು ದೇವರಾಜ ಮೊಹಲ ಇನ್ಸ್ಪೆಕ್ಟ್ರು, ಮತ್ತು ನಮ್ಮ ಸರಸ್ವತಿಪುರಂ ಪೊಲೀಸ್ ಸ್ಟೇಷನ್ ಇನ್ಸ್ಪೆಕ್ಟ್ರು ಅವರೂ ಬೇಗ ಬೇಗ ಅವರು ಕೊಡಿ ಅಂತ ನಮ್ಮ ಸರಸ್ವತಿಪುರಮಲ್ಲೂ ಅಂಗಡಿ ನಮ್ಮ ಫ್ರೆಂಡ್ಸ್ ಮಡಗಿದ್ದಾರೆ, ಅವ್ರಿಗೂ ಬೇಗ ಬೇಗ ಕೊಟ್ಟಿದ್ದಾರೆ. ಯಾವುದೇ ರೀತಿಯೂ ಅಡೆತಡೆ ಮಾಡದೆ ಐದು ದಿನ ಲೈಸೆನ್ಸ್ ಕೊಟ್ಟಿದ್ದಾರೆ ಈ ವರ್ಷ ನಮಗೆ. ಎಲ್ಲ ಥರನೂ ಮಾಡಿದ್ದಾರೆ.
ಎಷ್ಟು ಖುಷಿ ಅನ್ಸುತ್ತೆ ಸರ್?
ತುಂಬ ಈ ವರ್ಷ ನಾವು ನೋಡದೇ ಇರೋಷ್ಟು ಖುಷಿ ಪಡ್ಬೋದು. ಜನನೂ ಹಂಗೆ ಸ್ಪಂದಿಸ್ತಾ ಇದ್ದಾರೆ. ಆ, ಸರ್ಕಾರನೂ ಹಂಗೆ ಸ್ಪಂದಿಸೈತೆ. ಪೊಲೀಸ್ನವರು ಬೇಗ ಕೊಟ್ಟಿದ್ದಾರೆ. ಆಮೇಲೆ ನಮ್ಮ ಹೆಚ್ಚಿನ ನನ್ನ ತುಂಬ ಗೆ ಪ್ರೀತಿ ಗೆಳೆಯ ರಾಕೇಶ್ ಗೌಡ ಅಂದ್ಬಿಟ್ಟು ಅವರು ತುಂಬ ಓಡಾಡಿ ಬೇಗ ಬೇಗ ಲೈಸೆನ್ಸ್ ಅಪ್ಲೈ ಮಾಡಿ ಈ ವರ್ಷ ಒಂದು ಎರಡು ದಿನ ಮೂರು ದಿನ ನಂಗೆ ಲೈಸೆನ್ಸ್ ಸಿಕ್ತಿತ್ತು. ಅಂಗಡಿ ಕೊಟ್ಟರೆ ಇನ್ನೆರಡು ದಿನ ನಂಗೆ ಬರ್ತಿತ್ತು ಲೈಸೆನ್ಸ್. ಈಗಾಗಲೇ ಇವತ್ತು ಬೆಳಗ್ಗೆನೇ ಕೊಟ್ಬಿಟ್ಟು ಹೊರಟೋದ್ರು ಲೈಸೆನ್ಸ್. ಆರಾಮ ಕಾರ್ಪೊರೇಷನ್ ಮೇ ಮೇಡಮು ಬಂದಿದ್ದರು, ಅವರು ಒಂದು ತುಂಬ ಗೈಡ್ಲೈನ್ಸ್ ಕೊಟ್ಟರು. ಇದೇ ಥರ ಮಾಡಿ ನಮ್ಗೆ ನಿಮಗೆ ತುಂಬ ಸಹಾಯ ಮಾಡ್ತೀನಿ ಅಂದಿದ್ದಾರೆ.
ಸರ್,
ಇಷ್ಟು ವರ್ಷ ಯಾರೂ ಮಾಡಿರಲಿಲ್ಲ, ಆ ಥರ ತುಂಬ ಚೆನ್ನಾಗಿ ಮಾಡಿದ್ದಾರೆ.
ಪ್ಲಾಸ್ಟಿಕ್ನ ಇದು ಮಾಡಿದ್ದಾರೆ ಸರ್, ಅದಕ್ಕೆ ಏನು, ಅದಕ್ಕೆ ಬದಲಾಗಿ ಏನು ಮಾಡಿದ್ದಾರೆ?
ಚೀಲ ಮಾಡಿದ್ವಿ ಮೇಡಮ್, ಒಂದು ಪ್ಲಾಸ್ಟಿಕ್ ಬ್ಯಾನ್ ಮಾಡಿದರೆ ಒಂದು ಚೀಲ ಅಂತ ಇದೆ, ಅದನ್ನು ಅದರಲ್ಲಿ ಜನಗಳಿಗೆ ಪಟಾಕಿ ಕೊಡ್ತಾಯಿದ್ವಿ. ಮತ್ತು ಪ್ರತಿಯೊಬ್ಬರು ಕಾರ್ಪೊರೇಷನ್ ಅವರು ಪ್ರತಿಯೊಂದು ಒಂದು ಗಂಟೆಗೋ ಎರಡು ಗಂಟೆಗೋ ಒಂದೊಂದು ಸರಿ ಒಂದು ಅಂಗಡಿ ಒಳಗೆ ನುಗ್ಗಿ ಕವರ್ ಚೆಕ್ ಮಾಡ್ಕೊಂಡು ಹೋಗ್ತಾಯಿದ್ದಾರೆ. ಪ್ರತಿಯೊಬ್ಬರು ಬರ್ತಾಯಿದ್ದಾರೆ ಇಲ್ಲಿ. ನಿಮ್ಮ ಮಾಧ್ಯಮದವ್ರಿಗೂ ನಮಗೆ ಬೇಗ ಇದನ್ನು ಟೆಲಿಕಾಸ್ಟ್ ಮಾಡಿ ನಿಮ್ಮ ಕಡೆಯಿಂದ ಒಂದು ಶುಭ ಹಾರೈಸಿ ನಿಮಗೆಲ್ಲ ಒಳ್ಳೇದಾಗಲಿ. ಬೇಗ ಸ್ಟಾಲ್ ನಂಬರ್ ಆರು Nanjundappa enterprises eighty percent standard ಮೇಲೆ ಡಿಸ್ಕೌಂಟ್ ಕೊಡ್ತಾಯಿದ್ದೀನಿ. ದಯವಿಟ್ಟು ಗ್ರಾಹಕರು ಬಂದು ಹೆಚ್ಚಿನ ಸಂಖ್ಯೆಯಲ್ಲಿ ಸಹಕರಿಸಿ ನಮಗೆ. ಆಯ್ತು.
ಅಂಗಡಿಗೆ ಯಾಕೆ ಬರಬೇಕು, ಯಾವ
ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಮೈಸೂರಿನ ಜೆ ಕೆ ಗ್ರೌಂಡ್ನಲ್ಲಿ ನಾವು ಪಟಾಕಿ ಮಳಿಗೆಗಳನ್ನು ತೆರೆದಿದ್ದೀವಿ. ನಮ್ಮದು stall number nine, J K ground, Jai Shriram enterprises. ಮೊದಲಿಗೆ ನಾನು ನಾಡಿನ ಸಮಸ್ತ ಜನತೆಗೆ ಬೆಳಕಿನ ಹಬ್ಬ ದೀಪಾವಳಿಯ ಶುಭಾಶಯಗಳನ್ನ ತಿಳಿಸ್ತೀನಿ. ಈ ಬೆಳಕಿನ ಹಬ್ಬ ಎಲ್ಲರ ಬಾಳಲ್ಲಿ ಒಂದು ಹೊಸ ಬೆಳಕನ್ನು ತರಲಿ ಅಂತೇಳಿ ನಾನು ಹಾರೈಸ್ತೀನಿ. ಮತ್ತು ನಾವು ಈ ವರ್ಷ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ನಾವು ಪಟಾಕಿಗಳನ್ನು ತರಿಸಿದ್ದೀವಿ. ಮತ್ತು ಏನು ಸುಪ್ರೀಂ ಕೋರ್ಟ್ ಗೈಡ್ಲೈನ್ಸ್ ಏನಿದೆ, ಹಸಿರು ಪಟಾಕಿಗಳನ್ನೇ ಮಾರಬೇಕು ಅಂತೇಳಿ ಅದನ್ನೇ ನಾವು ತರಿಸಿದ್ದೀವಿ. ಸಾರ್ವಜನಿಕರು ಏನು ಪಾರಂಪರಿಕವಾಗಿ ಹಬ್ಬವನ್ನು ಮಾಡ್ಕೊ ಬರ್ತಾ ಇದ್ದಾರೆ, ಪಟಾಕಿ ಹೊಡಿತಾ ಇದ್ದಾರೆ, ನಿರಂತರ ಆತಂಕವಾಗಿ ಅವರು ಪಟಾಕಿಯನ್ನು ಹೊಡಿಬೋದು. ಮತ್ತು ಪಟಾಕಿ ನಮ್ಮ ದೇಶದ್ದು ಪಾರಂಪರಿಕವಾಗಿ ನಡ್ಕೊ ಬಂದಿರೋದು, ನಮ್ಮ ದೇಶದಲ್ಲೇ ತಯಾರಾಗುವಂಥದ್ದು, ಸ್ವದೇಶಿ ವಸ್ತುಗಳು ಅದು. ಸಾರ್ವಜನಿಕರು ಬಂದು ಇದನ್ನು ಹೆಚ್ಚೆಚ್ಚು ತಗೊಳ್ಬೇಕು. ನಮಗೂ ಕೂಡ ಮತ್ತು ಪಟಾಕಿ ತಯಾರು ಮಾಡೋ ಅಂಥ ಕಂಪ್ನಿಗಳಲ್ಲಿ ಸಾಕಷ್ಟು ಜನ ಕೂಲಿ ಕಾರ್ಮಿಕರಿದ್ದಾರೆ, ಅವ್ರಿಗೆಲ್ರಿಗೂ ಸಹಾಯ ಆಗುತ್ತೆ. ಸಾರ್ವಜನಿಕರು ಬಂದು ಪಟಾಕಿಯನ್ನು ತಗೋಬೋದು ಅಂತೇಳಿ ನಾನು ಮನವಿಯನ್ನು ಮಾಡ್ಕೋತೀನಿ.
ನಿಮ್ಮ ಸ್ಟಾಲಲ್ಲಿ ಏನೇನು ವಿಶೇಷ ಇದೆ ಅಂತ ಅಂದರೆ ಪಟಾಕಿಗಳಲ್ಲಿ?
ಹೌದು, ನಮ್ಮ ಸ್ಟಾಲ್ನಲ್ಲಿ ವಿಶೇಷವಾಗಿ ಈ ವರ್ಷ ನಾವು ಹಸಿರು ಪಟಾಕಿಗಳನ್ನೇ ತರಿಸಿದ್ದೀವಿ. ಬೇರೆ ಯಾವ ಪಟಾಕಿಗಳನ್ನು ನಾವು ತರಿಸಿಲ್ಲ. ಕಲರ್ಫುಲ್ ಪಟಾಕಿಗಳಿದ್ದಾವೆ, ಸೌಂಡ್ಲೆಸ್ ಪಟಾಕಿಗಳಿದ್ದಾವೆ, ಫ್ಯಾನ್ಸಿ ಪಟಾಕಿಗಳಿದ್ದಾವೆ, ಮಕ್ಕಳಿಗೆ ಬೇಕಾದಂಥ ಸಣ್ಣ ಪುಟ್ಟ ಪಟಾಕಿಗಳೆಲ್ಲನೂ ಕೂಡ ಚಿಕ್ಕ ಮಕ್ಕಳಿಂದ ಹಿಡಿದು ದೊಡ್ಡವರು ಒಡೆಯೋವರೆಗೂ ಪರಿಸರ ಸ್ನೇಹಿಯಾದಂಥ ಪಟಾಕಿಗಳು ನಮ್ಮ ಹತ್ರ ಲಭ್ಯವಿದೆ.
ಪ್ಲಾಸ್ಟಿಕ್ ಬದಲಾಗಿ ಬೇರೆ ಏನು ಕೊಡ್ತಾ ಇದ್ದೀರಿ?
ಸರ್, ಪ್ಲಾಸ್ಟಿಕ್ಕಿಗೆ ಬದಲಾಗಿ ಈಗೇನೂ ನಾವು ಮಾಡೋಕ್ಕಾಗಿಲ್ಲ.
ಪ್ಲಾಸ್ಟಿಕ್.
ಸರ್ಕಾರ ಏನಾದರೂ ನಮಗೆ ಅದ್ರ ಬಗ್ಗೆ ಮಾರ್ಗಸೂಚಿಗಳು ಕೊಟ್ಟರೆ ನಾವು ಚೀಲಗಳು ಮತ್ತು ರಟ್ಟಿನ ಡಬ್ಬದಲ್ಲಿ ಕೊಡ್ತಾ ಇದ್ದೀವಿ ಸದ್ಯಕ್ಕೆ. ಬೇರೆ ಏನಾದರೂ ಆಲ್ಟರ್ನೇಟ್ ಮಾಡಬೇಕು ಸರ್.
ಏಕೆ ಸಭೆಯಲ್ಲಿ ನೀವು ಹೇಳಲಿಲ್ವ ಪ್ಲಾಸ್ಟಿಕ್ ಗೊತ್ತಲ್ಲ?
ಹೌದು, ಪ್ಲಾಸ್ಟಿಕ್ಕು ಪ್ಲಾಸ್ಟಿಕ್ ಬಗ್ಗೆ ಬೆಳಗ್ಗೆನೂ ಕಾರ್ಪೊರೇಷನ್ ಅವ್ರು ಬಂದಿದ್ದರು, ಅಂಗಡಿಗಳಿಗೆಲ್ಲ ಬಂದು ವಾರ್ನ್ ಮಾಡಿ ಹೋಗಿದ್ದಾರೆ. ಬಟ್ ಆಲ್ಟರ್ನೇಟ್ ಕೊಡ್ತಾ ಇಲ್ಲ ಅವರು. ಅವ್ರು ಪ್ಲಾಸ್ಟಿಕ್ ಬಳಸಬೇಡಿ ಅಂತಾರೆ, ಆಲ್ಟರ್ನೇಟ್ ಏನೂ ಕೊಡ್ತಾ ಇಲ್ಲ. ಆಲ್ಟರ್ನೇಟ್ ಏನಾದ್ರು ಮಾಡಿದ್ರೆ ನಾವು ತಯಾರಿದ್ದೀವಿ.
ಕಳೆದ ಬಾರಿಗಿಂತ ಈ ಬಾರಿ ಸ್ಟಾಲ್ ಜಾಸ್ತಿ ಇದೆ.
ಹೌದು, ಕಳೆದ ಬಾರಿ ಹದಿನೈದು ಅಂಗಡಿ ಇತ್ತು ಜೆ ಕೆ ಗ್ರೌಂಡಲ್ಲಿ, ಈ ಬಾರಿ ಹತ್ತೊಂಬತ್ತು ಅಂಗಡಿ ಆಗಿದೆ, ಮೂರು ಸ್ಟಾಲ್ ಹೆಚ್ಚಿಗೆ ಆಗಿದೆ. ಸಾರ್ವಜನಿಕರು ಇಲ್ಲಿ ಜೆ ಕೆ ಗ್ರೌಂಡಲ್ಲಿ ಬಂದು ಪರ್ಚೇಸ್ ಮಾಡೋದ್ರಿಂದ ಇಲ್ಲೆಲ್ಲ ಹೋಲ್ಸೇಲ್ ಬೆಲೆ ರೀಸನಬಲ್ ಆಗಿ ಕೊಡ್ತಾ ಇದ್ದೀವಿ ಮತ್ತು ಒಳ್ಳೆ ಪಟಾಕಿಗಳು ಕೊಡ್ತಾ ಇದ್ದೀವಿ. ದಯಮಾಡಿ ಸಾರ್ವಜನಿಕರು ಯಾವುದೇ ಆತಂಕ ಇಟ್ಕೊಳ್ಳದೆ ಬಂದು ಜೆ ಕೆ ಗ್ರೌಂಡಲ್ಲಿ ಪಟಾಕಿ ವ್ಯಾಪಾರ ಮಾಡ್ಬೋದು ಅಂತೇಳಿ ನಾನು ಮನವಿ ಮಾಡ್ಕೋತಾ ಇದ್ದೀನಿ.
ಜಾಗೃತಿ ಮೂಡಿಸೋದಾದ್ರೆ
ಹೌದು, ಏನು ಸರ್ಕಾರ ಈಗ ಕಾರ್ಪೊರೇಷನ್ನಿಂದ ಏನು ಗೈಡ್ಲೈನ್ಸ್ ಕೊಟ್ಟಿರ್ತಾರೆ, ಫೈರ್ ಇಲಾಖೆಯಿಂದ ಏನು ಗೈಡ್ಲೈನ್ಸ್ ಕೊಟ್ಟಿರ್ತಾರೆ, ಪೊಲೀಸವ್ರು ಏನು ಗೈಡ್ಲೈನ್ಸ್ ಕೊಟ್ಟಿರ್ತಾರೆ, ಅದನ್ನೆಲ್ಲ ಫಾಲೋ ಮಾಡಿರ್ತೀವಿ. ಅಂಗಡಿಯಿಂದ ಅಂಗಡಿಗೆ ಹತ್ತಡಿ ಗ್ಯಾಪ್ ಕೊಡಬೇಕು, ಅದೆಲ್ಲ ಕೊಟ್ಟಿರ್ತೀವಿ. ಮತ್ತು ಪ್ರತಿ ಅಂಗಡಿಯಲ್ಲಿ ಫೈರ್ ಏನಾದರೂ ಹತ್ಕೊಂಡಾಗ ಅದಕ್ಕೆ ಬೇಕಾದಂಥ ಪ್ರಿಕಾಷನ್ಸ್ ಏನು ತಗೋಬೇಕು ಅದೆಲ್ಲ ನಾವು ಮಾಡಿರ್ತೀವಿ.
ಜಾಗೃತಿ ಮೂಡಿಸೋದಾದ್ರೆ ಜನರಿಗೆ ಏನು ಹೇಳ್ತೀರಾ?
ನ- ಆ, ಸಾರ್ವಜನಿಕರಿಗೆ ನಾನೇನು ಹೇಳೋದು ಅಂದರೆ, ಪರಿಸರ ಮಾಲಿನ್ಯ ಆಗೇ ಆಗುತ್ತೆ, ಬೇರೆ ಬೇರೆ ಮುಖಾಂತರ ಆಗೇ ಆಗುತ್ತೆ. ಆದರೆ ಪಟಾಕಿ ಒಂದೇ ಕಾರಣ ಅಲ್ಲ. ಪಟಾಕಿ ವರ್ಷಕ್ಕೊಂದ್ಸತಿ ನೀವು ಮಾ ಹೊಡೆಯುವಂಥದ್ದು. ಹಾಗಾಗಿ ಆ, ವರ್ಷಕ್ಕೊಂದ್ಸತಿ ಏನು ಪ- ಪಾರಂಪರಿಕವಾಗಿ ತಾವು ಆಚರಣೆ ಮಾಡ್ಕೊ ಬಂದಿದ್ದೀರಾ, ಮಾಡ್ಕೊ ಬನ್ನಿ. ಈಗ ಪರಿಸರಕ್ಕೆ ಹಾನಿಯಾಗೋಂಥ, ಹಾನಿ ಆಗದೆ ಇರೋಂಥ ಪರಿಸರ ಸ್ನೇಹಿ ಪಟಾಕಿಗಳು ಬಂದಿದ್ದಾವೆ, ಅದನ್ನು ಬೇಕಾದ್ರೆ ಬಂದು ತಾವು ಪರೀಕ್ಷೆ ಮಾಡ್ಬೋದು ಅಂತ ಸಾರ್ವಜನಿಕರಿಗೆ ನಾನು ಮನವಿ ಮಾಡ್ಕೋತೀನಿ. ಧನ್ಯವಾದ.